ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ I C A R ಕೃಷಿ ವಿಜ್ಞಾನ ಕೇಂದ್ರದ ಮಣ್ಣು ವಿಜ್ಞಾನಿ Dr Mallikarjuna L ಅವರು. ಇವತ್ತು ಮುಖ್ಯವಾಗಿ ಮಣ್ಣಿನ ಮಹತ್ವ, ಹಾಗೆಯೇ ಮಣ್ಣು ಯಾವ ರೀತಿಯಲ್ಲೆಲ್ಲ ನಮಗೆ ಕೃಷಿಗೆ ಉಪಯೋಗಕಾರಿ ಅನ್ನೋದರ ಬಗ್ಗೆ ಅವರು ತಿಳಿಸ್ಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಈಗ ಈಗ ಸಾಮಾನ್ಯವಾಗಿ ನಾವು ಕೇಳುವಂತಹ ಒಂದು ಮಾತಿದೆ, ಪ್ರಕೃತಿಯ ಆಹಾರದ ಮೂಲ ಮಣ್ಣು ಅಂತೇಳಿ. ಇದು ಹೇಗೆ ಸಾಧ್ಯ ಸರ್?
ಮಣ್ಣು ನೈಸರ್ಗಿಕವಾಗಿ ದೊರೆತಂಥ ಒಂದು ಅತ್ಯಮೂಲ್ಯ ವಸ್ತು. ಶೇಕಡ ತೊಂಬತ್ತೈದರಷ್ಟು ಆಹಾರ ಮಣ್ಣಿನಿಂದ ದೊರೆಯುತ್ತದೆ. ಈಗ ನಾವು ಯಾವುದೇ ಒಂದು ಆಹಾರವನ್ನು ತೆಗೆದುಕೊಳ್ಳಿ, ಭತ್ತ, ರಾಗಿ, ಜೋಳ, ನವಣೆ, ಗೋಧಿ, ಪ್ರತಿಯೊಂದು ವಸ್ತುಗಳು ಸಹ ಮಣ್ಣಿಂದ. ತರಕಾರಿ ಇರಲಿ, ಯಾವುದೇ ಒಂದು ತೋಟಗಾರಿಕೆ ಬೆಳೆ ಇರಲಿ, ಪ್ರತಿಯೊಂದು ಆಹಾರ ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚು ಆಹಾರ ಬರೋದು ಮಣ್ಣಿಂದ. ಈ ಮಣ್ಣು ಸಾವಿರಾರು ವರ್ಷಗಳ ಕಾಲ ಹವಾಮಾನದ ಪ್ರಕ್ರಿಯೆಗಳಿಂದ ಮತ್ತು ಮಣ್ಣು ಉತ್ಪತ್ತಿಯಾಗುವಂಥ ಕ್ರಿಯೆಗಳಿಂದ ಉತ್ಪತ್ತಿಯಾಗಿದೆ. ವಿವಿಧ ಬಗೆಯ ಮಣ್ಣು ಮತ್ತು ಹವಾಮಾನದ ಕಾರಣದಿಂದ ನಾವು ವೈವಿಧ್ಯಮಯವಾದಂಥ ಆಹಾರವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಗಿದೆ. ಇಂಥ ಮಣ್ಣನ್ನು ನಾವು ಉಳಿಸುವುದು ಮತ್ತು ಮುಂದಿನ ಪೀಳಿಗೆಗೆ ಇದನ್ನು ಕಾಯ್ದಿರಿಸುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಇಂಥ ಜಾಗೃತಿಯನ್ನು ಮೂಡಿಸುವುದಕ್ಕಾಗಿ ವಿಶ್ವ ಮಣ್ಣು ದಿನಾಚರಣೆಯನ್ನು ಆಚರಿಸಲಾಗುತ್ತೆ. ಕಳೆದ ಡಿಸೆಂಬರ್ ಐದರಂದು ನಾವು ವಿಶ್ವ ಮಣ್ಣು ದಿನಾಚರಣೆಯನ್ನು ಆಚರಿಸಿದ್ವಿ. ಇದು ಹತ್ತನೇ ಒಂದು ವಿಶ್ವ ಮಣ್ಣಿನ ದಿನಾಚರಣೆಯಾಗಿತ್ತು. ಇದರ ಒಂದು ಶೀರ್ಷಿಕೆ ಏನಿತ್ತಂದರೆ, ಮಣ್ಣು ಮತ್ತು ನೀರು ಜೀವದ ಮೂಲ. ಅವಿಲ್ಲ ಅಂದರೆ ಯಾವುದೇ ಜೀವಿ ಉದ್ಭವ ಆಗಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಜೀವಿಸಲು ಸಾಧ್ಯ ಇಲ್ಲ ಅಂತ.
ಸರ್, ಈಗ ಇದನ್ನು ಆಚರಿಸಲಿಕ್ಕೆ, ಈ ಡಿಸೆಂಬರ್ ಐದನ್ನು ವಿಶ್ವ ಮಣ್ಣಿನ ದಿನ ಅಂತ ಆಚರಿಸಲಿಕ್ಕೆ ಏನು ಕಾರಣ, ಏನು ಉದ್ದೇಶ ಇದರದ್ದು ಸರ್?
ಇದು ಮಣ್ಣು ಪ್ರಮುಖ ಪ್ರಾಕೃತಿಕ ಸಂಪನ್ಮೂಲ ಮತ್ತು ನಿಸರ್ಗದ ಕೊಡುಗೆ. ಇದನ್ನು ಸಂರಕ್ಷಣೆ ಇದೆಲ್ಲ ನಮ್ಮೆಲ್ಲರ ಹೊಣೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಿ ಒಂದು ಮಣ್ಣಿನ ಸಂರಕ್ಷಣೆಯ ಬಗ್ಗೆ ಕಂಕಣ ತೊಟ್ಟಬೇಕು. ಇದನ್ನು ನಾವು ಸಂರಕ್ಷಣೆ ಮಾಡಬೇಕು. ಜಗತ್ತಿನಲ್ಲಿ ಹೆಚ್ಚುತ್ತಿರ್ತಕ್ಕಂಥ ಜನಸಂಖ್ಯೆಗೆ ಆಹಾರ ಪೂರೈಸಲು ಕೃಷಿ ಉತ್ಪಾದನೆ ಪ್ರಮಾಣ ಹೆಚ್ಚಿಸೋದೊಂದೇ ಅಲ್ಲ, ಅದನ್ನು ನಾವು ಇದು ಮಾಡಬೇಕು. ಯಾಕೆ ನಾವು ಮಣ್ಣು ದಿನಾಚರಣೆ, ಇದರ ಹಿನ್ನೆಲೆ ಏನು, ಇದನ್ನು ಯಾಕೆ ಮಾಡ್ತಾರೆ ಅಂತಂದರೆ, ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಅಂತಾರಾಷ್ಟ್ರೀಯ ಮಣ್ಣು ವಿಜ್ಞಾನಿಗಳ ಒಕ್ಕೂಟ ಅಂತ, International Union of Soil Scientist, ಇವರು ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ವಿಶ್ವ ಮಣ್ಣು ವಿಜ್ಞಾನದ ಸಮಾವೇಶವನ್ನು ಮಾಡ್ತಾರೆ. ವಿಶ್ವ ಮಣ್ಣು ವಿಜ್ಞಾನದ ಸಮಾವೇಶ, ಅದು ವರ್ಲ್ಡ್ ಸಾಯಿಲ್ ಸೈನ್ಸ್ ಕಾಂಗ್ರೆಸ್ ಅಂತಂದು ದೆಹಲಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅದನ್ನು ಮಾಡಿದರು. ಅದನ್ನು ಹನ್ನೆರಡನೇ ಒಂದು ವಿಶ್ವ ಮಣ್ಣು ವಿಜ್ಞಾನದ ಸಮಾವೇಶ ಆಗಿತ್ತು. ಹದಿನೇಳನೇ ಒಂದು ವಿಶ್ವ ಮಣ್ಣು ವಿಜ್ಞಾನದ ಸಮಾವೇಶವನ್ನು ಥೈಲ್ಯಾಂಡ್ನಲ್ಲಿ ಮಾಡಿದರು. ಅದು ಡಿಸೆಂಬರ್ ತಿಂಗಳಲ್ಲಿ ಬಂದಿತ್ತು. ಮತ್ತು ಆ ಥೈಲ್ಯಾಂಡಲ್ಲಿ ಮಾಡಿದಾಗ ಒಂದು ನೂರ ಹತ್ತು ದೇಶಗಳು ಅಲ್ಲಿ ಭಾಗಿಯಾಗಿದ್ದವು.
ಹ್ಮ್
ಮತ್ತು ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ಮಣ್ಣು ವಿಜ್ಞಾನಿಗಳು, ಅಂತಾರಾಷ್ಟ್ರೀಯ ಮಣ್ಣು ವಿಜ್ಞಾನಿಗಳು ಭಾಗಿಯಾಗಿದ್ದರು.
ಅವರು ಅಲ್ಲಿರ್ತಕ್ಕಂಥ ರಾಜ ಬಹಳ ಮುತುವರ್ಜಿಯಿಂದ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಬಹಳ ಅನುಕೂಲ ಮಾಡಿಕೊಟ್ರು. ಆವಾಗ ಎಲ್ಲ ಮಣ್ಣು ವಿಜ್ಞಾನಿಗಳು ಬಹಳ ಖುಷಿಯಲ್ಲಿದ್ದರು. ಅವರಿಗೆ ಆವಾಗೇ ಗೊತ್ತಾಯಿತು ರಾಜನ ಹುಟ್ಟುಹಬ್ಬ ಡಿಸೆಂಬರ್ ಐದು ಅಂತ. ಅವರು ಆ ಒಂದು ರಾಜನ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಮಾಡಲಿಕ್ಕೆ ಹೋದರು. ಥೈಲ್ಯಾಂಡಿನ ರಾಜ ಭೂಮಿಬೋಲ್ ಅಬಿದಿಜಲ್ ಅಂತ. ಆವಾಗ ಅವರು ಈ ಒಂದು ಮನವಿಯನ್ನು ನಿರಾಕರಣೆ ಮಾಡಿ ನನ್ನ ಹುಟ್ಟುಹಬ್ಬದ ಬದಲಾಗಿ ಮಣ್ಣಿನ ಹುಟ್ಟುಹಬ್ಬ ಮಾಡಿ ಅಂತ. ಆಗ ಎಲ್ಲ ಒಂದು ಮಣ್ಣು ವಿಜ್ಞಾನಿಗಳು ಅದನ್ನು ಮಣ್ಣಿನ ದಿನಾಚರಣೆ ಮಾಡಲಿಕ್ಕೆ ಒಪ್ಕೊಂಡ್ರು. ಮತ್ತು ಅದನ್ನು ವಿಶ್ವಸಂಸ್ಥೆಯ ಅಂಗಸಂಸ್ಥೆ ಆದಂಥ ಕೃಷಿ ಮತ್ತು ಆಹಾರ ಸಂಸ್ಥೆಗೂ ಅದನ್ನು ಮನವಿಯನ್ನು ಸಲ್ಲಿಸಿದರು. ಎರಡು ಸಾವಿರದ ಹದಿಮೂರರಲ್ಲಿ ಅದು ಅಂಗೀಕಾರ ಆಯಿತು. ಎರಡು ಸಾವಿರದ ಹದಿನಾಲ್ಕರಿಂದ ವಿಶ್ವ ಮಣ್ಣು ದಿನಾಚರಣೆ ಡಿಸೆಂಬರ್ ಐದರಂದು ಆಚರಿಸಲಿಕ್ಕೆ ಪ್ರಾರಂಭ ಮಾಡಿದರು. ನಾವು ಈ ವರ್ಷ ಹತ್ತನೇ ಒಂದು ವಿಶ್ವ ಮಣ್ಣು ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. ಅದರಲ್ಲಿ ಮಣ್ಣು ಮತ್ತು ನೀರು ಜೀವದ ಮೂಲ ಅಂತ. ಕಳೆದ ವರ್ಷ ಈ ಒಂದು ಮಣ್ಣು ಆಹಾರದ ಮೂಲ ಅಂತ ಪ್ರತಿಯೊಂದು ವರ್ಷ ಒಂದೊಂದು ಶೀರ್ಷಿಕೆ ಅಡಿಯಲ್ಲಿ ಇದು ಮಾಡ್ತೀವಿ.
ಇದನ್ನ ಯಾಕೆ ಆಚರಿಸುವಂಥದ್ದು?
ವಿಶ್ವ ಮಣ್ಣಿನ ದಿನದ ಮೂಲ ಉದ್ದೇಶ ಏನಂದರೆ, ವಿಜ್ಞಾನಿಗಳು ಒಂದು ರೂಪುರೇಷೆಗಳನ್ನು ಇದು ಮಾಡಿದ್ರು, ಯಾಕೆ ಆಚರಿಸಬೇಕು ಅಂತ. ಮನುಷ್ಯನ ಜೀವನದಲ್ಲಿ ಮಣ್ಣಿನ ಪಾತ್ರದ ಬಗ್ಗೆ ಸಾಮಾನ್ಯರಲ್ಲಿ ಮತ್ತು ನಿರ್ಣಯ ತೆಗೆದುಕೊಳ್ಳುವಂಥ ಅಧಿಕಾರಿಗಳಲ್ಲಿ ಅರಿವು ಮೂಡಿಸುವುದು. ಈ ಪಾಲಿಸಿ ಮೇಕರ್ಸ್ ಎಲ್ಲ ಇರ್ತಾರೆ, ಅದು ಯಾವ ರೀತಿ ಪಾಲಿಸಿ ಇದು ಮಾಡಬೇಕು, ಇದರದ್ದು ಮಹತ್ವ ಏನು, ಮಣ್ಣನ್ನು ನಾವು ಯಾಕೆ ಸಂರಕ್ಷಣೆ ಮಾಡಬೇಕು ಅನ್ನೋದನ್ನು ಅರಿವು ಮೂಡಿಸುವ ಸಲುವಾಗಿ ಈ ಒಂದು ವಿಶ್ವ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಆಹಾರ ಭದ್ರತೆಯಲ್ಲಿ ಮಣ್ಣಿನ ಪಾತ್ರದ ಬಗ್ಗೆ, ಈಗ ಆಹಾರ ಭದ್ರತೆ ನಾವೆಲ್ಲ ಮಾತಾಡ್ತೀವಿ. ಆಹಾರ ಭದ್ರತೆ ಅಂದರೆ ಈಗ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ಆಹಾರವನ್ನು ಒದಗಿಸುವಂಥ, ಅದು ಅಲ್ಲಿಂದ ಕೃಷಿಯಿಂದ. ಆ ಕೃಷಿ ಸರಿಯಾಗಿ ಆಗಬೇಕಾದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಫಲವತ್ತಾದ ಮಣ್ಣು. ಆ ಮಣ್ಣು ಸರಿ ಇತ್ತಂದರೆ ನಾವು ಆಹಾರ ಭದ್ರತೆಯನ್ನು ಸಾಧಿಸ್ಬೋದು. ಆ ಮಣ್ಣೇನಾದರೂ ಅನಾರೋಗ್ಯ ಆಯಿತು, ಯಾವುದೇ ರೀತಿಯ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಇದು ನಾವು ಏನೇ ಮಾತಾಡಿದರೂ ಸಹ ಆಹಾರ ಭದ್ರತೆಯನ್ನು ಸಾಧಿಸಲಿಕ್ಕೆ ಆಗೋದಿಲ್ಲ. ಮತ್ತು ಹವಾಮಾನ ಬದಲಾವಣೆ, ವೈಪರೀತ್ಯಗಳು ಮತ್ತು ಅದರ ಹತೋಟಿಯಲ್ಲಿ ಮಣ್ಣಿನ ಪಾತ್ರ. ಈ ಹವಾಮಾನ ಬದಲಾವಣೆಯಲ್ಲಿ ಮಣ್ಣಿನ ಪಾತ್ರ ಬಹಳ ಮುಖ್ಯವಾದಂಥ. ಈ ವಾತಾವರಣದಲ್ಲಿ ಏನು ಒಂದು ಪಟ್ಟು ಕಾರ್ಬನ್ ಇದ್ದರೆ ಮೂರು ಪಟ್ಟು ಕಾರ್ಬನ್ನ ಮಣ್ಣು ಹಿಡಿದಿಟ್ಕೊಳ್ಳುತ್ತೆ. ಅದರಿಂದ ತ್ವರಿತವಾಗಿ ವೈಪರೀತ್ಯ ಆಗೋದನ್ನು ಅದು ಸಂರಕ್ಷಣೆ ಮಾಡುತ್ತೆ. ಈಗ ಮಣ್ಣಲ್ಲಿ ಅದು ಯಾವುದೇ ಕೆಪಾಸಿಟಿ ಇಲ್ಲ, ಅದೆಲ್ಲ ಹದಗೆಟ್ಟು ಹೋಗಿದೆ ಅಂದಾಗ ಸಡನ್ನಾಗಿ ಈ ವೈಪರೀತ್ಯಗಳು ಕಾಣುವಂಥದ್ದು ನಾವು ನೋಡ್ಬೋದು. ಮತ್ತು ಬಡತನ ನಿರ್ಮೂಲನೆ, ಸುಸ್ಥಿರ ಪ್ರಗತಿ, ಮಣ್ಣಿನ ಪಾತ್ರದಲ್ಲಿ ಸಾರ್ವಜನಿಕ ಬಗ್ಗೆ ಶಿಕ್ಷಣವನ್ನು ನೀಡುವಂಥದ್ದು, ಮಣ್ಣಿನ ಸಂಪನ್ಮೂಲಗಳನ್ನು ಸೂಕ್ತವಾಗಿ ನಿರ್ವಹಿಸಲು ಅಗತ್ಯವಿರುವ ಪರಿಣಾಮಕಾರಿ ನೀತಿಗಳಿಗೆ ಸೂಕ್ತವಾದ ಕ್ರಿಯಾ ಯೋಜನೆಗಳನ್ನು ಬೆಂಬಲ ಕೊಡುವುದು ಮತ್ತು ಅದನ್ನು ಅನುಷ್ಠಾನ ಮಾಡುವಂಥದ್ದು, ಸುಸ್ಥಿರ ಮಣ್ಣಿನ ನಿರ್ವಹಣಾ ಚಟುವಟಿಕೆಗಳಲ್ಲಿ ಬಂಡವಾಳವನ್ನು ಹೂಡುವಂಥ ಕಾರ್ಯವನ್ನು ಉತ್ತೇಜಿಸುವುದು, ಈ ಮೂಲಕ ಆರೋಗ್ಯಯುಕ್ತ ಮಣ್ಣನ್ನು ಜಮೀನನ್ನು ಬಳಕೆದಾರರಿಗೆ ಒದಗಿಸುವಂತೆ ನಾವು ಮಾಡುವಂಥದ್ದು. ಮತ್ತು ಜಾಗತಿಕ, ಅಂತಾರಾಷ್ಟ್ರೀಯ ಮತ್ತು ಪ್ರಾದೇಶಿಕ ಮಟ್ಟದಲ್ಲಿ ಮಣ್ಣಿನ ಬಗ್ಗೆ ಮಾಹಿತಿಯನ್ನು ಸಂಗ್ರಹಣೆ ಮಾಡುವುದು ಮತ್ತು ಅದರ ಉಸ್ತುವಾರಿ ಸಾಮರ್ಥ್ಯವನ್ನು ತ್ವರಿತವಾಗಿ ಹೆಚ್ಚಿಸುವುದು. ಈ ಎಲ್ಲ ಜೀವಕೋಟಿಯು ಆಧಾರವಾಗಿರುವ ಮಣ್ಣಿನ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದು ತಿಳಿದು ನಾವು ಸಮಾರೋಪಾದಿಯಲ್ಲಿ ಕಾರ್ಯನಿರತರಾಗುವುದು ಈಗ ತುಂಬ ಅವಶ್ಯಕವಾಗಿದೆ.
ಸರ್, ಈಗ ಮಣ್ಣಿನ ಬೇರೆ ಬೇರೆ ವಿಷಯಗಳ ಬಗ್ಗೆ ನೀವು ಹೇಳಿದ್ರಿ. ಆದರೆ ನಿಜವಾಗ್ಲೂ ವೈಜ್ಞಾನಿಕ ದೃಷ್ಟಿಯಲ್ಲಿ ಮಣ್ಣು ಅಂದರೆ ಏನದು?
ಮಣ್ಣು ಈ ನೈಸರ್ಗಿಕವಾದಂಥ ಒಂದು ವಸ್ತು. ಇದು ಭೂಮಿಯ ಮೇಲ್ಭಾಗದಲ್ಲಿ ಒಂದು ತೆಳುವಾದ ಪದರ ರೂಪದಲ್ಲಿರುತ್ತೆ. ಮಣ್ಣು ಇದು ಜೀವ ತುಂಬಿದ ಸಚೇತನ ವಸ್ತು ಹಾಗೂ ಸಮಸ್ತ ಜೀವಿಗಳಿಗೂ ಇದು ಆಧಾರವಾಗಿದೆ. ಭೂಮಿಯ ಮೇಲ್ಭಾಗದಲ್ಲಿರುವ ಹಲವಾರು ರೀತಿಯ ಖನಿಜಗಳು, ಶಿಲೆಗಳು ನೂರಾರು ವರ್ಷಗಳ ಕಾಲ ಹವಾಕ್ರಿಯೆ ಮತ್ತು ಮಣ್ಣು ಉತ್ಪಾದಕ ಕ್ರಿಯೆಗಳಿಗೊಳಗಾಗಿ ಇದು ಉತ್ಪತ್ತಿಯಾಗುತ್ತೆ.
ಹ್ಮ್
ಜೇಡಿ ಕಣಗಳು, ಬಂಡಿನ ಕಣಗಳು ಮತ್ತು ಮರಳಿನ ಕಣಗಳು ಇದರಲ್ಲಿ ಇರ್ತವೆ. ಇದುವರೆಗೆ ಈ ಮಣ್ಣನ್ನು ನಾವು ಯಾವುದೇ ಒಂದು ಕಾರ್ಖಾನೆಯಲ್ಲಿ ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ.
ಹ್ಮ್
ಕೇವಲ ಒಂದು ಅಂಗುಲದಷ್ಟು ಮೇಲ್ಪದರು ಮಣ್ಣು, ಒಂದು ಫಲವತ್ತಾದ ಮಣ್ಣು ಅದು ಉತ್ಪತ್ತಿಯಾಗಬೇಕಾದ್ರೆ ಎಂಟುನೂರಿಂದ ಇಪ್ಪತ್ತು ಸಾವಿರ ವರ್ಷಗಳು ಬೇಕು.
ಹ್ಮ್
ಹೌದಾ? ಅಂಥ ಮಣ್ಣು ಏನಾಗ್ತಿದೆ, ಕೇವಲ ಅರ್ಧ ಗಂಟೆ ಜೋರಾಗಿ ಮಳೆ ಬಂದರೆ ಮಣ್ಣೆಲ್ಲ ಸವಕಳಿ ಹೊಂದಿ ನಷ್ಟವಾಗ್ತಾ ಇದೆ. ಮಣ್ಣಿನಲ್ಲಿ ನಿರವಯವ ಅಂತ ಖನಿಜಗಳಿರ್ತವೆ. ಅದು ಎಷ್ಟಂದರೆ ಶೇಕಡ ನಲವತ್ತೈದರಿಂದ ನಲವತ್ತೊಂಬತ್ತರಷ್ಟು. ಸಾವಯವ ವಸ್ತುಗಳು ಒಂದರಿಂದ ಐದು, ಶೇಕಡ ಒಂದರಿಂದ ಐದರಷ್ಟು ಇರುತ್ತೆ. ಶೇಕಡ ಇಪ್ಪತ್ತೈದರಷ್ಟು ಗಾಳಿ ಇರುತ್ತೆ, ಶೇಕಡ ಇಪ್ಪತ್ತೈದರಷ್ಟು ನೀರಿರುತ್ತೆ. ಈಗ ನೀರಿನ ಪ್ರಮಾಣ ಹೆಚ್ಚಾದರೆ ಗಾಳಿ ಕಡಿಮೆ ಆಗುತ್ತೆ, ನೀರು ಕಡಿಮೆ ಆಯ್ತು ಅಂದರೆ ಗಾಳಿ ಪ್ರಮಾಣ ಹೆಚ್ಚಿಗೆ ಆಗುತ್ತೆ. ಇದು ಕಾನ್ಸ್ಟೆಂಟಾಗಿ ಇರೋದಿಲ್ಲ. ಮತ್ತು ಅಸಂಖ್ಯಾತ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಫಲವತ್ತಾದ ಮಣ್ಣನ್ನು ಒಂದು ಹಿಡಿಯಲ್ಲಿ ನಾವು ಹಿಡಿದ್ರೆ ಆ ಮಣ್ಣಿನಲ್ಲಿ ನಮ್ಮ ಭೂಮಿ ಮೇಲಿರುವ ಜನಸಂಖ್ಯೆಗಿಂತ ಹೆಚ್ಚಿನ ಸಂಖ್ಯೆಯ ಜೀವಿಗಳಿರ್ತವೆ.
ಹ್ಮ್ ಹಾಂ
ಹೌದಾ? ಅದಕ್ಕೋಸ್ಕರ ನಾವು ಅದನ್ನು ಸಂರಕ್ಷಣೆ ಮಾಡೋದು ತುಂಬ ಇಂಪಾರ್ಟೆಂಟ್. ನಮ್ಮ ಜೀವಿತಾವಧಿಯಲ್ಲಿ ನಾವು ಯಾವುದೇ ಮಣ್ಣನ್ನು ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಇದ್ದಂಥ ಸಂಪನ್ಮೂಲವನ್ನು ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಬಿಡಬೇಕು. ನಾವೇ ಇದನ್ನು ಹಾಳು ಮಾಡಿದರೆ, ಅದನ್ನು ಯಾವುದೇ ರೀತಿ ಸಂರಕ್ಷಣೆ ಮಾಡಲಿಲ್ಲ ಅಂದರೆ ಮುಂದಿನ ಪೀಳಿಗೆಗೆ ಆಹಾರ ಸಿಗೋದಿಲ್ಲ, ಆಹಾರ ಉತ್ಪಾದನೆ ಮಾಡಲಿಕ್ಕೆ ಫಲವತ್ತಾದ ಮಣ್ಣು ಸಿಗೋದಿಲ್ಲ.
ಸರಿ, ಈಗ ಹಾಗಿದ್ರೆ ಈ ಮಣ್ಣಿನ ಬಗ್ಗೆ ನಾವು ಈ ಕಾಳಜಿಯನ್ನು ಯಾಕಾಗಿ ವಹಿಸಬೇಕು ಅನ್ನುವಂಥ?
ಮಣ್ಣಿನ ಬಗ್ಗೆ ಯಾಕೆ ಕಾಳಜಿ ವಹಿಸ್ಬೇಕಂದ್ರೆ, ಈಗಾಗಲೇ ನಾನು ಹೇಳಿದೆ, ಶೇಕಡ ತೊಂಬತ್ತೈದರಷ್ಟು ಆಹಾರ ಬರೋದು ಅಲ್ಲಿಂದನೇ. ಅದು ಏನಾದರೂ ಹದಗೆಟ್ಟು, ಅದು ಮಣ್ಣಲ್ಲಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳೇ ನಮ್ಮ ದೇಹದಲ್ಲಿರೋದು.
ಹ್ಮ್
ಹೌದು, ಅದು ಸಮತೋಲನವಾಗಿ ಮಣ್ಣಲ್ಲಿತ್ತಂದರೆ ಅದು ಆಹಾರದಲ್ಲಿ ಹೀರಿಕೊಂಡು ಆಹಾರದಲ್ಲಿರುತ್ತೆ. ಆ ಆಹಾರವನ್ನು ನಾವು ಸೇವನೆ ಮಾಡಿ ನಮ್ಮ ದೇಹದಲ್ಲಿ ಆ ಪೋಷಕಾಂಶಗಳು ದೊರೆಯುವಂಥದ್ದು. ಆ ಮಣ್ಣಲ್ಲಿ ಏನಾದರೂ ಕೊರತೆ ಆದರೆ ಆಹಾರದಲ್ಲಿ ಕೊರತೆ ಆಗುತ್ತೆ. ಅದನ್ನು ನಾವು ದಿನನಿತ್ಯ ಸತತವಾಗಿ ಅದನ್ನು ನಾವು ಸೇವನೆ ಮಾಡ್ತಾ ಹೋದರೆ ನಮ್ಮ ದೇಹದಲ್ಲಿ ಕೊರತೆ ಉಂಟಾಗಿ ನಾವು ಆರೋಗ್ಯದಲ್ಲಿ ಏರುಪೇರನ್ನು ಕಾಣಬಹುದು. ನಾವು ಆಸ್ಪತ್ರೆಗೆ ಹೋದರೆ ಅಲ್ಲೆಲ್ಲ ರಕ್ತ ಪರೀಕ್ಷೆ ಮಾಡ್ತಾರೆ. ಅದರಲ್ಲಿ ಯಾವ ಪೋಷಕಾಂಶಗಳು ಕಡಿಮೆ ಇದ್ದಾವೆ, ಯಾವ ವಿಟಮಿನ್ ಕಡಿಮೆ ಇದೆ, ಬ್ಲಡ್ ಪ್ರೆಷರ್ ಎಷ್ಟಿದೆ, ಯಾವ ಒಂದು ಪೋಷಕಾಂಶದ ಕೊರತೆ ಇದೆ ಅದನ್ನು ಪತ್ತೆ ಹಚ್ಚಿ ಅದಕ್ಕೆ ಬೇಕಾದಂಥ ಮಾತ್ರೆಗಳನ್ನು ಕೊಡ್ತಾರೆ. ಕ್ಯಾಲ್ಸಿಯಂ ಮಾತ್ರೆ ಕೊಡ್ತಾರೆ, ಐರನ್ ಮಾತ್ರೆ ಕೊಡ್ತಾರೆ, ಸೋಡಿಯಂ ಮಾತ್ರೆ ಕೊಡ್ತಾರೆ, ಪೊಟ್ಯಾಷಿಯಂ ಇರ್ತಕ್ಕಂಥ ಮಾತ್ರೆ ಕೊಡ್ತಾರೆ.
ಹ್ಮ್
ಇವೆಲ್ಲ ಏನಂದರೆ ಆ ಒಂದು ನಾವು ತಿಂತಕ್ಕಂಥ ಆಹಾರದಲ್ಲಿ ಕಡಿಮೆ ಆಗಿರೋದ್ರಿಂದ ಇದ್ರ ರೂಪದಲ್ಲಿ ನಾವು ತಗೊಳ್ಳೇಬೇಕು.
ಹ್ಮ್
ಇದು ಸಮತೋಲನವಾಗಿರಬೇಕು. ಮಣ್ಣು ಸಹ ಈ ಒಂದೆಲ್ಲ ಪೋಷಕಾಂಶಗಳನ್ನು ಇಟ್ಕೊಂಡು ಸಮತೋಲನವಾಗಿರ್ಬೇಕು. ಆಗ ಮಾತ್ರ ಅದನ್ನು ಆರೋಗ್ಯಯುಕ್ತ ಮಣ್ಣು. ಮಣ್ಣು ಆರೋಗ್ಯ ಇತ್ತಂದರೆ ಭೂಮಿ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಎಲ್ಲ ಜೀವಿಗಳು ಆರೋಗ್ಯವಾಗಿರಲಿಕ್ಕೆ ಸಾಧ್ಯ ಆಗ್ತದೆ. ಈ ಮಣ್ಣಿನ ಬಗ್ಗೆ ಕಾಳಜಿ ಯಾಕೆ ವಹಿಸ್ಬೇಕಂದ್ರೆ, ಪ್ರಸ್ತುತದಲ್ಲಿ ಈ ಪ್ರಪಂಚದಲ್ಲಿ ಎಂಬತ್ತೆರಡು ಕೋಟಿ ಜನಸಂಖ್ಯೆಗೆ ಆಹಾರ ಭದ್ರತೆ ಇಲ್ಲ. ಅಂದರೆ ಇವತ್ತು ಆಹಾರ ಸಿಗ್ತಾ ಇದೆ ಅಂದರೆ ನಾಳೆ ಸಿಗುತ್ತೆ ಅಂಬೋದು ಗ್ಯಾರಂಟಿ ಇಲ್ಲ. ಮತ್ತು ಎರಡುನೂರು ಕೋಟಿಗೂ ಹೆಚ್ಚು ಜನ ಏನಾಗಿದೆ ಈ ಪೋಷಕಾಂಶ ಕೊರತೆಯಿಂದ ಬಳಲ್ತಾ ಇದ್ದಾರೆ. ಇದೆಲ್ಲ ಮಣ್ಣು ಇದಾಗಿರೋದ್ರಿಂದನೇ ಕಾರಣ ಆಗಿರುತ್ತೆ. ನಾವು ಯಾವುದೇ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಕಟ್ಟಿ ಸರಿದೂಗಿಸ್ತೀವಿ ಅಂದರೆ ಆಗೋದಿಲ್ಲ. ನಾವು ಇದನ್ನೆಲ್ಲ ಸರಿದೂಗಿಸೋತ್ತಿಗೆ ಇನ್ನೂ ಮತ್ತೆ ಹಾಗೆ ಉಟ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಇದು ನಾವು ಮಣ್ಣನ್ನು ಸರಿ ಮಾಡೋದ್ರಿಂದ ಮಾತ್ರ ಸಾಧ್ಯ ಆಗ್ತಕ್ಕಂಥದ್ದು. ನಮ್ಮ ಭೂಮಿ ಮೇಲೆ ಎಲ್ಲ ಜೀವಿಗಳಿಗೆ ಅಗತ್ಯವಿರುವ ಆಹಾರವನ್ನು ನಾವು ಮಣ್ಣಿನಿಂದಲೇ ಬೆಳೆದು ಪಡಿಬೇಕಾಗಿದೆ. ನಮ್ಮ ಭೂಮಿ ಮಣ್ಣು ವಾತಾವರಣಕ್ಕಿಂತ ಮೂರು ಪಟ್ಟು ಹೆಚ್ಚು ಇಂಗಾಲವನ್ನು ಹಿಡಿದಿಟ್ಕೊಂಡು ವೇಗವಾಗಿ ಬದಲಾಗುತ್ತಿರ್ತಕ್ಕಂಥ ಹವಾಮಾನ ವೈಪರೀತ್ಯವನ್ನು ಹತೋಟಿಯಲ್ಲಿಡಲಿಕ್ಕೆ ಸಹಕಾರಿಯಾಗಿದೆ. ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಸುಮಾರು ಐದು ಸಾವಿರದ ಐದುನೂರು ದಶಲಕ್ಷ ಟನ್ ಮಣ್ಣು ಏನಾಗ್ತಿದೆ, ಸವಕಳಿಯಾಗಿ ಕೊಚ್ಚಿಕೊಂಡು ನಷ್ಟ ಆಗ್ತಾ ಇದೆ.
ಹ್ಮ್
ಅದರಲ್ಲಿ ಎರಡು ಸಾವಿರದ ಒಂಬೈನೂರು ದಶಲಕ್ಷ ಟನ್ನು ಸಮುದ್ರ ಸೇರಿ ಶಾಶ್ವತವಾಗಿ ನಷ್ಟ ಆಗ್ತಾ ಇದೆ. ಅದನ್ನು ನಾವು ತಡೆಗಟ್ಟಬೇಕಾಗಿದೆ. ಅಲ್ಲಿ ಈಗಾಗಲೇ ಇರ್ತಕ್ಕಂಥ ಭೂಭಾಗದಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಮಣ್ಣು ಆಗಲೇ ಅದರ ಆರೋಗ್ಯ ಹದಗೆಟ್ಟೋಗಿದೆ ಮತ್ತು ಅದು ಅಳಿವಿನಂಚಿನಲ್ಲಿದೆ. ಅದನ್ನು ನಾವು ಪ್ರಸ್ತುತದಲ್ಲಿ ಪರಿಸ್ಥಿತಿಯಲ್ಲಿ ನಾವು ಸಂರಕ್ಷಣೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಆಹಾರದ ಕೊರತೆ, ಉತ್ಪಾದನೆ ಕಡಿಮೆ ಆಗುವಂಥ ಸಂಭವ ಜಾಸ್ತಿ.
ಕೊರತೆ.
ಅದಕ್ಕೋಸ್ಕರ ನಾವೆಲ್ಲ ನೋಡ್ಬೋದು, ಮಣ್ಣು ಉಳಿಸಿ ಅಭಿಯಾನ, ಸದ್ಗುರುಗಳು ಈ ಒಂದು ಅಭಿಯಾನವನ್ನು ಪ್ರಪಂಚದಾದ್ಯಂತ ಇದು ಮಾಡಿದರು.
ಹ್ಮ್ ಹ್ಮ್
ಅದು ಏನಂದರೆ ಅವರಿಗೆ ಈಗಾಗಲೇ ಅದರ ಬಗ್ಗೆ ಹೆಚ್ಚಿನ ಒಂದು ಅರಿವನ್ನು ಮೂಡಿಸಿ ಸದ್ಯ ನಾವು ಕಾರ್ಯಪ್ರವೃತ್ತರಾಗಬೇಕು ಎನ್ನುವ ದೃಷ್ಟಿಯಿಂದ ಇದನ್ನು ಮಾಡಿದರು.
ಸರ್, ಈಗ ನೀವು ಮಣ್ಣಿನ ಆರೋಗ್ಯದ ಬಗ್ಗೆ ಹೇಳಿದ್ರಿ. ಈ ಫಲವತ್ತಾದ ಮಣ್ಣು ಅಥವಾ ಮಣ್ಣಿನ ಫಲವತ್ತತೆ ಅಂತ ಹೇಳಿದ್ರೆ ಏನು ಸರ್ ಅದು?
ಈ ಮಣ್ಣು ಫಲವತ್ತತೆ ಅಂದರೆ ಏನಂದರೆ ಅದಕ್ಕೆ ಸಸ್ಯಗಳಿಗೆ ಬೇಕಾಗಿರ್ತಕ್ಕಂಥ ಹದಿನೇಳು ರೀತಿಯ ಪೋಷಕಾಂಶಗಳನ್ನು ಸರಿಯಾದ ಪ್ರಮಾಣದಲ್ಲಿ ಅದು ಒದಗಿಸಬೇಕು.
ಹ್ಮ್
ಅದೇನಾದರೂ ಕೊರತೆ ಆದರೆ ಅದನ್ನು ನಾವು ಫಲವತ್ತಾದ ಮಣ್ಣು ಅಂತ ಆಗೋದಿಲ್ಲ. ನಾವು ಅಲ್ಲಿ ಬೆಳೆಯನ್ನು ಲಾಭದಾಯಕವಾಗಿ ಬೆಳೆ ಬೆಳೀಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್
ಈ ಪೋಷಕಾಂಶಗಳು ಯಾವ್ಯಾವು ಅಂತಂದರೆ ಈ ಸಾರಜನಕ, ರಂಜಕ, ಪೊಟ್ಯಾಶು, ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಸಲ್ಫರು, ಅದೇ ರೀತಿ ಕಬ್ಬಿಣ, ಜಿಂಕು, ಆನಂತರ ಮ್ಯಾಂಗನೀಸು ಮತ್ತು ಕಾಪರ್, ಇವಲ್ದೇ ಮಾಲಿಬ್ಡಿನಮ್ಮು, ನಿಕ್ಕಲ್ಲು, ಬೋರಾನು, ಇವೆಲ್ಲ ಪೋಷಕಾಂಶಗಳು ಮಣ್ಣಿಂದಲೇ ಸಿಗ್ತಕ್ಕಂಥದ್ದು.
ಹ್ಮ್
ಆನಂತರ ಮಣ್ಣಿನ ಫಲವತ್ತತೆಯನ್ನು ನಾವು ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿ ಮಾಡ್ಬೋದು, ಅದನ್ನು ಕಂಡುಹಿಡಿಬೋದು.
ಮುಖ್ಯವಾಗಿ ಈ ಮಣ್ಣಿನ ಫಲವತ್ತತೆಯ ಬಗ್ಗೆ ನೀವು ಹೇಳಿದ್ರಿ. ಈ ಮಣ್ಣಿನ ಫಲವತ್ತತೆ ಕಡಿಮೆ ಆಗಲಿಕ್ಕೆ ಏನು ಕಾರಣಗಳು?
ಈ ಮಣ್ಣಿನ ಫಲವತ್ತತೆ ಕಡಿಮೆ ಆಗಲಿಕ್ಕೆ ಅಂದರೆ ನಾವು ಹೆಚ್ಚು ಹೆಚ್ಚು ಬೆಳೆಯನ್ನು ಬೆಳೆದು ಅದನ್ನು ಅಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನೆಲ್ಲ ಆಹಾರದ ರೂಪದಲ್ಲಿ ತೆಗಿತಾ ಇದ್ದೀವಿ. ಏನಾಗ್ತಿದೆ, ಜಾಗತೀಕರಣ, ಔದ್ಯೋಗೀಕರಣ, ನೈಸರ್ಗಿಕ ಸಂಪನ್ಮೂಲಗಳಾದ ಮಣ್ಣು ಮತ್ತು ನೀರಿನ ಮೇಲೆ ಸಾಕಷ್ಟು ಒತ್ತಡವನ್ನು ಹೇರ್ತಾ ಇದೆ. ಇದರ ಜೊತೆಗೆ ಹೆಚ್ಚುತ್ತಿರುವ ಜನಸಂಖ್ಯೆ, ಆಹಾರ ಒದಗಿಸಲು ಹೆಚ್ಚಿನ ರೈತರು ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಅದರಿಂದ ಏನಾಗ್ತಾ ಇದೆ, ಹೆಚ್ಚು ಹೆಚ್ಚು ನಾವು ಪೋಷಕಾಂಶಗಳನ್ನು ಮಣ್ಣಿಂದ ತೆಗಿತಾ ಇದ್ದೀವಿ. ಮತ್ತು ಇದರ ಜೊತೆಗೆ ಅವೈಜ್ಞಾನಿಕ ರೀತಿಯಲ್ಲಿ ಒಂದು ಕೀಟ ಮತ್ತು ರೋಗನಾಶಕಗಳನ್ನು ಬಳಸೋದ್ರಿಂದ ಸಹ ಮಣ್ಣಿನ ಆರೋಗ್ಯ ಹದಗೆಡ್ತಾ ಇದೆ. ಮತ್ತು ಈ ರಾಸಾಯನಿಕಗಳನ್ನು ಅಸಮತೋಲನವಾಗಿ ನಾವು ಹಾಕ್ತಾ ಇದ್ದೀವಿ, ಅದನ್ನು ಸಮತೋಲನವಾಗಿ ಮಾಡ್ತಾ ಇಲ್ಲ. ಮತ್ತು ಸಾಂದ್ರ ಬೇಸಾಯ ಅಂದರೆ ಇಂಟೆನ್ಸಿವ್ ಆಗಿ ಅಗ್ರಿಕಲ್ಚರ್, ಈಗೆಲ್ಲ ನಮ್ಮ ಇರ್ತಕ್ಕಂಥ ಜನಸಂಖ್ಯೆಗೆ ಆಹಾರವನ್ನು ಒದಗಿಸ್ಬೇಕಂದ್ರೆ ಕಡಿಮೆ ಜಾಗದಲ್ಲಿನೇ ಪ್ರತಿ ವರ್ಷ ಹೆಚ್ಚು ಹೆಚ್ಚು ಬೆಳೆಯನ್ನು ಬೆಳೀತಾ ಇರೋದು.
ಹ್ಮ್
ಅದರಿಂದ ಏನಾಗ್ತಾ ಇದೆ, ಆ ಮಣ್ಣಿನ ಒಂದು ಫಲವತ್ತತೆಯನ್ನು ನಾವು ಕಾಯ್ದಿರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆಮೇಲೆ ಕೆಲವು ರೈತರು ಏನಿದೆ, ಅಗತ್ಯಕ್ಕಿಂತ ಹೆಚ್ಚು ರಸಗೊಬ್ಬರಗಳನ್ನು ಹಾಕ್ತಾರೆ ಮತ್ತು ಇಲ್ಲಾಂದರೆ ಕಡಿಮೆ ಹಾಕ್ತಾರೆ.
ಹ್ಮ್
ಈ ರೀತಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದು ದೋಷಪೂರಿತ ಪದ್ಧತಿಯನ್ನು ರೈತರು ಅನುಸರಿಸೋದ್ರಿಂದ ಈ ಒಂದು ಮಣ್ಣಲ್ಲಿ ಅಸಮತೋಲನ ನಾವು ಕಾಣ್ತಾ ಇದ್ದೇವೆ. ಈ ಮಣ್ಣಿನ ಫಲವತ್ತತೆ ಮತ್ತು ಆರೋಗ್ಯ ಹದಗೆಡಲಿಕ್ಕೆ ಇದು ಪ್ರಮುಖ ಕಾರಣ ಅಂತ ನಾವು ಹೇಳ್ಬೋದು. ಇದನ್ನು ನಾವು ಕಾಪಾಡಿಕೊಳ್ಳುವುದು ಇಂದು ನಮ್ಮೆಲ್ಲರ ಕರ್ತವ್ಯ ಆಗಿದೆ.
ಒಳ್ಳೆಯದು ಡಾಕ್ಟರ್ ಮಲ್ಲಿಕಾರ್ಜುನ್ ಅವರೇ. ಮುಖ್ಯವಾಗಿ ಈ ನಮ್ಮ ಆಹಾರದ ಮೂಲ ಮಣ್ಣು ಅನ್ನುವಂಥದ್ದನ್ನು ನೀವು ವಿಶದವಾಗಿ ವಿವರಿಸಿದ್ದೀರಿ. ಮಣ್ಣಿನ ಒಂದು ದಿನವನ್ನು ಯಾಕೆ ಆಚರಿಸ್ತಾ ಇದ್ದೇವೆ, ಜೊತೆಗೆ ಮಣ್ಣಿನ ಫಲವತ್ತತೆಯ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್. ನಮಸ್ಕಾರ.